Hi guys, welcome back to the brand new video. So ಇವತ್ತು ನಾವು ಮಾಡ್ತಾ ಇದ್ದೀವಿ ಕೌಂಟರ್ ಸ್ಟ್ರೈಕ್ 2 ನಮ್ಮ ಚಾನಲಲ್ಲಿ ಫಸ್ಟ್ ಟೈಮ್. ಸೊ ಬನ್ನಿ ನೋಡೋಣ ಹೆಂಗಿರುತ್ತೆ ಗೇಮ್ ಪ್ಲೇ ಅಂತ. ಓಕೆ, ಸ್ಟಾರ್ಟ್ ಆಗಿದೆ. ನಾವು ಚೂಸ್ ಮಾಡಬೇಕು ಟೆರರಿಸ್ಟ್ ಎಲ್ಲ ಕೌಂಟರ್ ಸ್ಟ್ರೈಕ್ ಅಂತ. I think counter ಸ್ಟ್ರೈಕಿಗೆ ಹೋಗ್ತೀನಿ ನಾನು. ಸ್ಟಾರ್ಟ್ ಆಯಿತು ಗುರು. ವ್ಯಾಲೋ ಪ್ಲೇಯರ್ ನಾನು. ಕೌಂಟರ್ ಸ್ಟ್ರೈಕ್ ಆಡ್ಬೋದಾ ಇಲ್ವಾ ಅಂತ ನೋಡೋಣ ಬನ್ನಿ. ಟೀಮ್ ಡೆತ್ ಮ್ಯಾಚ್ ಅಲ್ಲ ಇದು. ಓಕೆ, ಹಾಂ, ಹೇಳೋದು ಮರ್ತಿದ್ದೆ, ಟೀಮ್ ಡೆತ್ ಮ್ಯಾಚ್ ಇದು ಆಡ್ತಿರೋದು ನಾವು. ಎಲ್ಲವ್ರೆ ಗುರು, ಕಾಣಿಸ್ತಾನೆ ಇಲ್ಲ. ಮ್ಯಾಪ್ ಮಾತ್ರ ಐತೆ ಗುರು. ಗ್ರಾಫಿಕ್ಸ್ ಸ್ವಲ್ಪ ಅಡ್ಜಸ್ಟ್ ಮಾಡಿದ್ದೀನಿ. ಅವ್ನು ಕೌಂಟರ್ ಅಲ್ವಾ, ಕೌಂಟರ್ ಸ್ಟ್ರೈಕು, ಅವ್ನು ನೋಡಿಯೋಕ್ಕಾಗಲ್ಲ. ಓಕೆ, ಇದು death match, team death match ಅಲ್ಲ. ಇಲ್ಲವನೇ ಇಲ್ಲವನೇ ಟೆರರಿಸ್ಟ್. ಹಾಂ, ಒಂದು ಕಿಲ್ ಗಾನ್, ಒಂದು ಕಿಲ್ ಮಾಡಿದ್ದೀನಿ. ಮ್ಯಾಚ್ ಸ್ಟಾರ್ಟ್ ಆಗಿತ್ತು ಹಂಗೇನೆ. ಯಾಕೆ ಕಡೆ ಕೇಳಿಸ್ತಾ ಗೊತ್ತಾಗ್ಲಿಲ್ಲ ಗುರು. ಬಾಂಬ್ ಸೌಂಡ್ ಬರ್ತೈತೆ. ಒಂದು ನಿಮಿಷ ನಿಮಿಷ, ಎಲ್ಲವ್ರೆ? ಏನಿದು ಅರ್ಥ ಆಗ್ತಿಲ್ಲ. ಇನ್ನೂ ಮ್ಯಾಚ್ ಸ್ಟಾರ್ಟ್ ಆಗ್ತಿಲ್ಲ. ಓಕೆ ಓಕೆ, ಮ್ಯಾಚ್ ಸ್ಟಾರ್ಟ್ ಈಗಾಗಿದೆ. ನನಗೆ ಯಾಕೆ ಗುರು ಸ್ನೈಪರ್ ಕೊಟ್ಟವ್ರೆ? ಥೂ, ಸ್ನೈಪಿಂಗ್ ಮಾಡೋಕೆ ಬರಲ್ಲ. ಓ, ಕೌಂಟರ್ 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 ಕೌಂಟರು. ಒಬ್ಬರೇ ಟೆರರಿಸ್ಟ್ನ ಮಾತ್ರ ಹೊಡಿಬೇಕು, ಕೌಂಟರ್ನ ಹೊಡಿಯಂಗಿಲ್ಲ. ಹೊಡಿಬೋದು ಇದ್ರಲ್ಲಿ ಟೀಮೇಟ್ಸ್ನು, ಆದರೆ ಹೊಡಿಬಾರ್ದು, ಪೆನಾಲ್ಟಿ ಬರುತ್ತೆ. ಎಲ್ಲವ್ರೆ ಗುರು ಇವರು ಟೆರರಿಸ್ಟ್ ಕಾಣಿಸ್ದ. I am very noob in sniping. ಅದರ ಸ್ನೈಪರ್ ಕೊಟ್ಟವ್ರು ನಾನು. ಗೇಮಿಗೆ ಹೊಸಬ ಅಂದ್ರೆ ಸ್ನೈಪರ್ ಬೇರೆ. Head shot. ಒಯ್, ಡಬಲ್ ಝೂಮ್ ಐತೆ ಗುರು, ಅದೊಂದೇ ಪ್ರಾಬ್ಲಮ್. ಒಯ್, ಸೈಡಿಗೆ ಹೋಗಿ ಗುರು. ಅಲ್ಲಿ ನಮ್ಮ ಟೀಮೇಟ್ ಅವ್ನು ಏನು ಮಾಡ್ತಾವ ಅವ್ನು ಗೊತ್ತಾಗ್ತಿಲ್ಲ. ನನಗೆ ಯಾಕೆ ಈ ಥರ ಗನ್ ಕೊಟ್ಟವ್ರೆ? ಇಲ್ಲ ನಾವೇ ರಾಂಗ್ ಗನ್ ಚೂಸ್ ಮಾಡಿದ್ದೀವ? ಅಯ್, ನನಗೆ ಯಾಕೆ ಹೊಡಿತಾ ಇದೀಯಾ? ಅಲ್ಲಿ ನೋಡಿ, ನನ್ನ ಮಕ್ಕಳು ನನಗೆ ಹೊಡಿತಾವ್ರ ಗುರು, ಪೆನಾಲ್ಟಿ ಬರುತ್ತೆ ಅವರಿಗೆ. ಓಕೆ ಓಕೆ, ಅಯ್ಯೋ ಇಲ್ಲೇ ಇದ್ದ ಗುರು. ಶೆಟ್, ಬ್ಯಾಕ್ ಸೈಡಲ್ಲೇ ಇದ್ದ, ನೋಡಬೇಕಿತ್ತು. ಓಕೆ ಓಕೆ ಓಕೆ, ಎಲ್ಲಿ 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 ಇವನು ನಮ್ಮವನು. I think ನಾವು ಗನ್ ಚೇಂಜ್ ಮಾಡ್ಬೋದು. ಏ, ಇವ್ರು ಯಾರು ಗುರು ನನಗೆ ಹೊಡಿತಾವ್ರೆ? ತಗೋ ಇರು, ಮಾಡ್ತೀನಿ ಇರು. ಅಷ್ಟೇ, ನನ್ನ ಮಕ್ಕಳು ನನಗೆ ಹೊಡಿತಾವ್ರೆ, ಮಾತಾಡ್ತಾವ್ರೆ. ಪಿಸ್ತೂಲಲ್ಲೇ ಕೊಟ್ಟೆ ನಾನು. ಟೀಮೇಟ್ಸ್ ಹಿಂದಿಯವರು ಮಾತಾಡ್ತಾವ್ರೆ. ಗೈಸ್, ಕರ್ನಾಟಕದಲ್ಲಿ ಯಾರು ಈ ಥರ ಗೇಮ್ಸ್ ಆಡಲ್ಲ ಯಾಕೆ? ಆಡ್ರಿ ಗೈಸ್, ಮಸ್ತಾಗಿರ್ತವೆ ಈ ಕೌಂಟರ್ ಸ್ಟ್ರೈಕ್. ಅದು ವ್ಯಾಲೋನು ಅಷ್ಟೇ, ವ್ಯಾಲೋ ಸ್ಟ್ರೀಮ್ಸ್ ಎಲ್ಲ ತರ್ತೀನಿ. ಸದ್ಯಕ್ಕೆ ಡಿಲೀಟ್ ಮಾಡಿದ್ದೀನಿ ಅದನ್ನು, ಸ್ವಲ್ಪ ಪ್ರಾಬ್ಲಮ್ ಮಾಡ್ತಿದ್ದದು, ಅದಕ್ಕೋಸ್ಕರ ಡಿಲೀಟ್ ಮಾಡಿದ್ದೀನಿ. ಮತ್ತೆ ತರ್ತೀನಿ, ನೋ ಪ್ರಾಬ್ಲಮ್. ಆಗಲೇ ನನ್ನ ಟೀಮೇಟ್ ನನಗೆ ಬಿಡಲಿಲ್ಲ, ಅದಕ್ಕೆ ಈ ಸಲ ಹೊಡಿತೀನಿ, ಈ ಸಲ ಬಿಡಲ್ಲ ನಾನು. ಗಾನ್, ಈ ಕಡೆ ಒಬ್ಬನು ಗಾನು. ರಿಯಲಿಸ್ಟಿಕ್ ಆಗೈತೆ ಗೇಮು, ಮಸ್ತಾಗೈತೆ. ಹಾಂ, ಇಲ್ಲಿ ಇಲ್ಲಿ ಟೆರರಿಸ್ಟೇ ಕಾಣಿಸ್ತಾ.
ಬರ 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 ಅಪ್ಪಿ. ಓಕೆ, ಲಾಸ್ಟ್ ಡೆತ್ ಮ್ಯಾಚಲ್ಲಿ ಥರ್ಡ್ ಪ್ಲೇಸ್ ಬಂದ್ವಿ, ಪರವಾಗಿಲ್ಲ. ಫಸ್ಟ್ ಮ್ಯಾಚ್ ಆಗುತ್ತೆ ಥರ್ಡ್ ಪ್ಲೇಸು. ಈಗ ನಾರ್ಮಲ್ ಕ್ಯಾಶುವಲ್ ಅದೇ ಬಾಂಬೆಲ್ಲ ಡಿಫ್ಯೂಸ್ ಮಾಡ್ತೀವಲ್ಲ ಆ ಮೋಡಲ್ಲಿ ಒಂದ್ಸಲ ಆಡೋಣ. ಡಸ್ಟ್ 2 ಸೆಲೆಕ್ಟ್ ಮಾಡ್ತೀನಿ. ಡಸ್ಟ್ 2 ಚೆನ್ನಾಗಿರುತ್ತೆ, ಸ್ವಲ್ಪ ರಿಯಲ್ ಪ್ಲೇಯರ್ಸ್ ಬರ್ತೋದು ಚಾನ್ಸಸ್ ಇರುತ್ತೆ ಡಸ್ಟ್ 2 ಅಲ್ಲಿ, ಅದಕ್ಕೋಸ್ಕರ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಸ್ಟಾರ್ಟು ಕೊಟ್ಟಿದ್ದೀನಿ. ಇಲ್ಲಿವರೆಗೂ ಯಾರು ನೋಡ್ತೀರಾ ವೀಡಿಯೋ ಲೈಕ್ ಮಾಡ್ಕೊಳ್ಳಿ, ಚಾನಲ್ಗೆ ಸಬ್ಸ್ಕ್ರೈಬ್ ಲಾಸ್ಟಲ್ಲಿ ಮಾಡ್ಕೊಳ್ಳಿ ವೀಡಿಯೋ ಇಷ್ಟ ಆದಮೇಲೆ. ಓಕೆ, ಸ್ಟಾರ್ಟು ಆಯಿತು, ನಮ್ಮ ಮ್ಯಾಚು ರೆಡಿ. ಓ, ಇದಕ್ಕೆ ಸೆಲೆಕ್ಟ್ ಮಾಡ್ತೀನಿ. ಅರ್ಧ ಮ್ಯಾಚಲ್ಲಿ ಸ್ಟಾರ್ಟ್ ಆಗೈತೆ. ಹೌದಾ? ಟೆಕ್ ಇದೆಂಥ ಟೆಕ್ನಿಕ್ ಗುರು ಕೌಂಟರ್ ಸ್ಟ್ರೈಕಲ್ಲಿ ಅರ್ಧ ಮ್ಯಾಚಿಗೆ ಸ್ಟಾರ್ಟ್ ಆಗುತ್ತೆ. ಈ ಕಡೆ ಒಬ್ಬರು ಒಂದು ಮ್ಯಾಚ್ ಗೆದ್ದವ್ರೆ, ಆ ಕಡೆ 3 ಮ್ಯಾಚ್ ಗೆದ್ದವ್ರೆ. ಆಡ್ತಾವ್ರೆ ಇವರು. ನಂದು ಇನ್ನೂ ಚಾನ್ಸ್ ಬಂದಿಲ್ಲ, ನೋಡೋಣ ಇರಿ. ಓಕೆ, ಈಗ ಬಂತು. ಮಾಸ್ಟರ್ ಇರೋ ಗನ್ನು MP5 ಆಗ ತಗೊಂಡಿದ್ದೀನಿ ನಾನು, ಆಗಿರಲಿ ಸದ್ಯಕ್ಕೆ, ಯಾಕಂದರೆ ಇದರಲ್ಲಿ ಸ್ಕೋಪ್ ಬರುತ್ತೆ, ಸ್ವಲ್ಪ ಸ್ಕೋಪ್ ಮಾಡಿ ಹೊಡಿಬೋದು, ಅದಕ್ಕೋಸ್ಕರ. ಏನು ಗುರು ಅದು ಫ್ಲ್ಯಾಶ್ ಬ್ಯಾಂಗ್ ಯಾರು ಹಾಕಿದ್ದು? ಓಕೆ ಗಾಯ್ಸ್, BL ಕಾಯ್ತಾ ಇದ್ದೀವಿ. ಬಂದಿದ ತಕ್ಷಣ ನಿಕ್ತೀನಿ ನೋಡಿ ಒಬ್ಬೊಬ್ರಿಗೆ. ಯಾವ ಕಡೆಯಿಂದ ಬರ್ತಾರೆ ಅವರು? ಇರೋದೇ ಒಂದು ದಾರಿ, ಈ ಕಡೆಯಿಂದ ಬರ್ಬೋದು, ಇಲ್ಲ ಆ ಕಡೆಯಿಂದ ಬರ್ಬೋದು. ಬಂದರು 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 ಬಂದರು, ಬರ್ರ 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 ಬರ್ರ.
बाहर है, पीछे बाहर है। डोर में, डोर में।
ಈ ಕಡೆಯಿಂದ ಬಂದವ್ರೆ, ಎತ್ತು ಬಿಟ್ರು ನಮ್ಮ ಟೀಮೇಟ್ಸು. ನನ್ನ ಟೀಮೇಟ್ ಅನ್ಕೊಂಡೆ ಗುರು ಇವನ್ನ, ಇಲ್ಲ ನಾನೇ ತಿಳ್ತಿದ್ದಕ್ಕಿಲ್ಲ. ಅಯ್ಯೋ, ಸ್ನೈಪಿಂಗ್ ಮಾಡ್ತಾವನ್ ಗುರು, ಏನು ಸೈಕ್ ಸೈಪರ್ಸ್ ಅವ್ರೆ. ಒಬ್ಬನೇ ಇರೋದು ಹುಡುಗರು, ಆ ಕಡೆ ಒಬ್ಬನೇ ಹೊಡೆದಿರೋದು.
F1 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 F1.
Yeah we won. Okay, defuse defuse. Yeah, we won. Okay guys, finally we won the match. So ಈ ವಿಡಿಯೋ ಇಷ್ಟ ಆಗಿದೆ ಅನ್ಸುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಬಂದು ಹೇಳ್ಬಿಡಿ ಕಮೆಂಟ್ ಬಾಕ್ಸಲ್ಲಿ, ಯಾಕಂದರೆ ಇದು first game play after practice match ನಂದು. So anyway, Counter Strike videos ಬೇಕಿದ್ರೆ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ, ನೋಡೋಣ, ಮತ್ತೆ ಮಾಡ್ತೀನಿ ಕೌಂಟರ್ ಸ್ಟ್ರೈಕ್ ವಿಡಿಯೋಸು. ಇನ್ನೊಂದು ವಿಡಿಯೋ ಸಿಗೋಣ, ಅದುವರೆಗೂ take care, bye bye guys.